ಲೇಡಿಯ ಹನಿಟ್ರ್ಯಾಪ್ ಪ್ಲಾನ್ ಬಿಚ್ಚಿಟ್ಟ ಸಚಿವ ರಾಜಣ್ಣ. ರಾಜ್ಯದಲ್ಲಿ ಹನಿಟ್ರ್ಯಾಪ್ ಪ್ರಯತ್ನ ನಡೆದಿದೆ ಎನ್ನಲಾದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಹಕಾರ ಸಚಿವ ಕೆಎನ್ ರಾಜಣ್ಣ ಸ್ಪಷ್ಟನೆ ಕೊಟ್ಟಿದ್ದು, 2 ಬಾರಿ ಯುವತಿಯರು ಹಾಗೂ 2 ಬಾರಿ ಯುವಕರು ಸಚಿವರನ್ನು ಸಂಪರ್ಕಿಸಲು ಯತ್ನಿಸಿದ್ದಾರೆ ಎಂದು ತಿಳಿಸಿದ್ದಾರೆ. ಈ ಪ್ರಕರಣದಲ್ಲಿ ಹೈಕೋರ್ಟ್ ಲಾಯರ್ ಎಂಬ ನೆಪದಲ್ಲಿ ಯುವತಿಯರು ಸಚಿವ ರಾಜಣ್ಣನವರ ಬಳಿ ಭೇಟಿ ನೀಡಿದ ಪ್ರಕರಣದ ಕುರಿತು ಮಂಗಳವಾರ ವಿಧಾನಸೌಧದಲ್ಲಿ ಸಚಿವ ರಾಜಣ್ಣ ಸುದ್ದಿಗಾರರಿಗೆ ಹೇಳಿಕೆ ನೀಡಿದ್ದಾರೆ.
ಇದು ನಾನು ವಿಧಾನಸಭೆಯಲ್ಲಿ ಚರ್ಚೆ ಹಿನ್ನೆಲೆಯಲ್ಲಿ ಏನನ್ನ ಅಲ್ಲಿ ನಡೆದಿದೆ ಅದು ಪೂರಕವಾಗಿ ಕೊಟ್ಟಿದ್ದೀನಿ ಅಷ್ಟೇ.
ಯಾಕೆಂದ್ರೆ ಸರ್, ಯಾವುದೇ ಒಂದು ಕ್ರೈಮ್ ನಡಿಬೇಕಾದ್ರೆ ಸರ್, ಯಾವ್ದಾದ್ರು ಒಂದು ಕ್ರೈಮ್ ನಡೆದಾಗ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗೋದು ಅದು ಸಾಮಾನ್ಯವಾಗಿ ಅದು ಕೊಡ್ತೀವಿ ಕಂಪ್ಲೇಂಟ್.
ಊರ್ ಕೊಡಕ್ ಬರಲ್ಲ ರೀ.
ಬಟ್ ನೀವು ಗೃಹ ಸಚಿವರಿಗೆ ಒಂದು ಮನವಿ ಕೊಡೋದಕ್ಕೆ ರೀಸನ್ ಏನು ಸರ್?
ವಿಧಾನಸಭೆಯಲ್ಲಿ ಹೇಳಿದ್ನಲ್ಲಪ್ಪ, ನನ್ನ ಹೆಸರು ಅಲ್ಲಿ ಪ್ರಸ್ತಾಪ ಆಯ್ತೇನ್ರಿ? ಅವ್ರು ಏನ್ ಹೇಳಿದ್ರೆ ಹನಿ ಟ್ರ್ಯಾಪ್ ನಡೆದಿದೆ ಇವ್ರ ಮೇಲೆ. ಅವರು ಸುನೀಲ್ ಅವರು ಹೇಳಿದ್ದು ಬೇರೆ, ಆದ್ರೆ ಇವರು ಯಾರು ಯತ್ನಾಳ್ ಅವರು ಹೇಳಿದ್ರು ನಿರ್ದಿಷ್ಟವಾಗಿ ನನ್ನ ಹೆಸರು ಹೇಳಿದ್ರಿಂದ ನಾನು ನನ್ನ ಹೆಸರು ಹೇಳಿದ ಮೇಲೆಗೆ ನಾನು ಏನ್ ಹೇಳ್ಬೇಕು ಬಹುದಾಗಿದೆ, ಏನ್ ನಡವಳಿಕೆ ನಡೆದಿದೆ ಅದನ್ನ ಸದನದಲ್ಲಿ ಹೇಳಿದ್ದೀನಿ. ಅದ್ರ ಮೇಲೆ ಅವರು ರಾಜಣ್ಣವರಿಂದ ಈ ಬಗ್ಗೆ ಮಾಹಿತಿ ಬಂದ ಮೇಲೆ ನಾವು ಕ್ರಮ ತಗೊಳ್ತೀವಿ ಅಂತ ಹೇಳಿದ್ರು. ಈ ಬಗ್ಗೆ ಮಾಹಿತಿ ಕೊಡ್ಲಿಕ್ಕೆ ಅಂದ್ರೆ ಈ ಅರ್ಜಿ ಕೊಡ್ಲಿಕ್ಕೆ ಈಗ ಒಂದ್ 3-4 ದಿವಸ ಡಿಲೇ ಆಗಿದೆ, ಅದಕ್ಕೋಸ್ಕರ ಇವತ್ತು ಕೊಟ್ಟಿದ್ದೀನಿ.
ಅಲ್ಲ ಸರ್, ಸದನದಲ್ಲಿ ಪ್ರಸ್ತಾಪ ಆಗಿಲ್ಲ ಅಂದಿದ್ರೆ ಸದನದಲ್ಲಿ ಪ್ರಸ್ತಾಪ ಆಗಿಲ್ಲ ಅಂದಿದ್ರೆ
ಏ ಆಯ್ತು ಬಿಡ್ರಪ್ಪ, ಈ ಸುಮ್ನೆ ಆಯ್ತು. ಎನಫ್
ಆಚೆ
ಅದೆಲ್ಲ ಬರ್ದಿದ್ದೀನಿ, ಎಲ್ಲ
ಎನಫ್ is
ಬರ್ತಿರ್ಲಿಲ್ವಾ ಸರ್?
ಬರ್ದಿದ್ದೀನಿ,
enough, ಸಾಕು.
ಎಲ್ಲ ಬರ್ದಿದ್ದೀನಿ.
Sir Rajanna sir, ನಾವು ನೀವು ಕೆಪಿಸಿಸಿ ಅಧ್ಯಕ್ಷರನ್ನೇನು ಭೇಟಿ ಆಗಿದ್ರಿ ಸರ್, ಸಿಎಂ ನೇನು ಭೇಟಿ ಆಗಿದ್ರಿ, ಕೆಪಿಸಿಸಿ ಅಧ್ಯಕ್ಷನ ಈ ವಿಚಾರ ಬಗ್ಗೆ ಏನೋ ಭೇಟಿ ಮಾಡಿದ್ರ ಸರ್?
ಕೂತ್ಕೊಂಡು ಬೆಳಗಿನ ತನಕ ಅದೇ ಕೇಳ್ತೀರಿ. ಇಲ್ಲ ಇಲ್ಲ, ಆಯ್ತು.
ಅಲ್ಲ, ಕೆಪಿಸಿಸಿ
ನಾನು ಕೇಳಿ ಸಿಎಂ ಹತ್ರ ಭೇಟಿ ಮಾಡಿದ್ರು ಕೂಡ.
ಕೆಪಿಸಿಸಿ ಅಧ್ಯಕ್ಷರನ್ನ ತಾವು ಭೇಟಿ, ಕೆಪಿಸಿಸಿ ಅಧ್ಯಕ್ಷನ ತಾವು ಭೇಟಿ ಆಗಿದ್ರ ಸರ್?
ಅಲ್ಲ, ಏನ್ರಿ?
ಮನವಿನಾರು ಕೊಡ್ತೀವಿ ಸರ್ ಅವ್ರ ಹತ್ರ ಹೋಗ್ಲಿ ಸರ್.
ಅಲ್ಲ ಅಲ್ಲ ಅಲ್ಲ, Thank you.
Sir KPCC ಅಧ್ಯಕ್ಷನ ತಾವೇನಾದ್ರು ಭೇಟಿ ಆಗಿದ್ರ ಸರ್?
Sir, sir, ಪ್ರತಿಪಕ್ಷದವರು ಆರೋಪ ಮಾಡ್ತಾರೆ, ಬನ್ನಿ.